Good morning friends. ಈಗ ನಾವು ಹೊಸ ವಿಷಯ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಬಗ್ಗೆ ತಿಳಿಯೋಣ. ಅಂದರೆ ವರ್ತಮಾನದ ಪರಿಪೂರ್ಣ ಕಾಲ ಅಂತ ಆಗುತ್ತೆ. Second one is present perfect continuous tense, ಅಂದರೆ ವರ್ತಮಾನದ ಪರಿಪೂರ್ಣ ಕಾಲದ ಮುಂದುವರೆದ ಕಾಲ ಅಂತಾಗುತ್ತೆ. ಕೊನೆಗೆ ಆ್ಯಂಡು ಆ್ಯಂಡ್ ಬಟ್ ಅಂದರೆ ಮತ್ತು ಮತ್ತು ಆದರೆ ಅಂತ ಇದೆ. ಇವು ಏನು ಅಂತ ಮುಂದೆ ನೋಡೋಣ. ಆದರೆ ಈಗ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ನಾನು PPT ಅಂತ ಹೇಳ್ತಾ ಇದ್ದೀನಿ. ನಿಮಗೆ PPT ಗೊತ್ತಾದರೆ ಇಂಗ್ಲೀಷು ಭಾಷೆ ಓದಲು ಮತ್ತು ಬರೆಯಲು ಸರಳವಾಗುತ್ತೆ. ಅಂದರೆ ಇಂಗ್ಲೀಷ್ನ ಯಾವುದೇ ಪುಸ್ತಕ ಅಥವಾ ಲೆಸನ್ ಇರಲಿ ಅಥವಾ ರಿಪೋರ್ಟ್ ಇರಲಿ ಅಥವಾ ಪದ್ಯ ಇರಲಿ, ಅಲ್ಲಿ ಸಾಮಾನ್ಯವಾಗಿ PPTಯನ್ನು ಉಪಯೋಗ ಮಾಡೇ ಮಾಡ್ತಾರೆ. ನಾನು ಇಲ್ಲಿವರೆಗೂ ಹೇಳಿದ್ದು ಆಡು ಭಾಷೆ ಇಂಗ್ಲೀಷ್ ಆಗುತ್ತೆ. ಇನ್ಮೇಲೆ ಹೇಳೋದು ನಾನು ಗ್ರಂಥ ಭಾಷೆ ಅಂದ್ಕೊಳ್ಳಿ ಅಥವಾ ಪುಸ್ತಕದ ವಿಷಯ ಅಂದ್ಕೊಳ್ಳಿ, ಆದರೆ ಇದು ಗೊತ್ತಿದ್ರೆ ಇಂಗ್ಲೀಷಲ್ಲಿ ಯಾವುದೇ ವಾಕ್ಯ ಅಥವಾ ಸೆಂಟೆನ್ಸು ಈಸಿಯಾಗಿ ಮಾಡಲಿಕ್ಕೆ ಆಗುತ್ತೆ ಅಂತ ಪ್ರಾರಂಭ ಮಾಡ್ತಾ ಇದ್ದೀನಿ. PPT and PPCT. ಸಾಮಾನ್ಯವಾಗಿ ಪ್ರತಿ ವರ್ಬ್ ಅಂದರೆ ಕ್ರಿಯಾಪದಕ್ಕೂ ಮೂರು ಟೆನ್ಸ್ ಇರುತ್ತೆ. ಆ ಟೆನ್ಸು ಅಂದರೆ ಕಾಲ ಅಂತ ಆಗುತ್ತೆ. ಅವುಗಳಂದರೆ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಫ್ಯೂಚರ್ ಟೆನ್ಸು, ಅಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯದ ಕಾಲ. ಇವು ಸಾಮಾನ್ಯವಾಗಿರ್ತವೆ. ಇವುಗಳ ಜೊತೆಗೆ ಇಂಗ್ಲೀಷಲ್ಲಿ ಇನ್ನೂ ಮೂರು ಕಾಂಜುಗೇಷನ್ಸು ಕ್ರಿಯಾಪದಗಳಿವೆ. ಇದೇ ಕಾಂಜುಗೇಷನ್ನು ಕ್ರಿಯಾಪದಕ್ಕೆ ನಾವು ಇಂಗ್ಲೀಷಲ್ಲಿ ಪಾಸ್ಟು ಪಾರ್ಟಿಸಿಪಲ್ಲು ಅಂತ ಹೇಳಬೇಕಾಗುತ್ತೆ. ನಿಮಗೆ ಪಾಸ್ಟು ಪಾರ್ಟಿಸಿಪಲ್ ಗೊತ್ತಾದರೆ ನೀವು ಇಂಗ್ಲೀಷಲ್ಲಿ ಇರುವ ಎಲ್ಲ ಪ್ರಕಾರದ ಪುಸ್ತಕಗಳು, ಅಂದರೆ ಪುಸ್ತಕಗಳಲ್ಲಿ ಇರುವಂಥ lessons, poems, reports and so on, you can read them. I mean, majority of the text books are depending on past participle ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಅವಶ್ಯಕತೆ ಇರುವ ವರ್ಬ್ಸು ಅಂದರೆ ಅವಶ್ಯಕತೆ ಇರುವ ಕ್ರಿಯಾ ಪದಗಳನ್ನು ಹೇಳ್ತಾ ಇದ್ದೀನಿ. ಅವುಗಳಲ್ಲಿ ಮೊದಲನೇದಾಗಿ present tense, past tense and future tense.
ಇಲ್ಲಿ PR ಅಂದರೆ ಪ್ರೆಸೆಂಟ್ ಟೆನ್ಸು, ನಂತರ PA ಅಂದರೆ ಪಾಸ್ಟ್ ಟೆನ್ಸು, PP ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಆಗುತ್ತೆ. ಮೊದಲಾಗಿ ಪ್ರೆಸೆಂಟ್ ಟೆನ್ಸು ಅಂದರೆ ವರ್ತಮಾನ ಕಾಲ, ಪಾಸ್ಟ್ ಟೆನ್ಸ್ ಅಂದರೆ ಭೂತಕಾಲ, ಪಾಸ್ಟ್ ಪಾರ್ಟಿಸಿಪಲ್ ಅಂದರೆ ಭೂತಕಾಲ ಅಂತ ಹೇಳ್ಬೋದು, ಅಥವಾ ಕಾರ್ಯ ಅಥವಾ ಕೆಲಸ ಮುಗಿದಾಗಿದೆ ಅಂತ ಹೇಳಲಾಗುತ್ತೆ. ನೀವು ಇಲ್ಲಿ ನೋಡ್ಕೊಳ್ಳಿ, ಈಟು ಅಂದರೆ ತಿನ್ನು, ಇದು ಪ್ರೆಸೆಂಟ್ ಟೆನ್ಸು. ಏಟು ಅಂದರೆ ತಿಂದೆ ಅಂತಾಗುತ್ತೆ, ಇದು ಪಾಸ್ಟ್ ಟೆನ್ಸು. ಈಟನ್ನು ಅಂದರೆ ತಿನ್ನಲಾಗಿದೆ ಅಂತಾಗುತ್ತೆ, ಇದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ನಂತರ ಪ್ಲೇ ಅನ್ನೋದು ಆಟ ಆಡೋದು ಅರ್ಥ ಆಗುತ್ತೆ, ಇದು ಪ್ರೆಸೆಂಟ್ ಟೆನ್ಸು. ಪ್ಲೇಡ್ ಅಂದರೆ ಆಟ ಆಡಿದೆ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಅಂದರೆ ಪ್ಲೇಡ್, ಆಟ ಆಡಿ ಆಗಿದೆ ಅಂತ ಹೇಳ್ಬೋದು. ನಂತರ ಕಮ್ಮು ಅನ್ನೋದು ಪ್ರೆಸೆಂಟ್ ಟೆನ್ಸು, ಕೇಮ್ ಅನ್ನೋದು ಪಾಸ್ಟ್ ಟೆನ್ಸು. ಕಮ್ ಅಂತ ಮತ್ತೆ ಬಂದಾಗ ಅದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ನಂತರ ಡ್ರಿಂಕು ಅನ್ನೋದು ಕುಡಿ ಅಂತ ಅರ್ಥ ಬರುತ್ತೆ, ಇದು ಪ್ರೆಸೆಂಟ್ ಟೆನ್ಸು. ಡ್ರಂಕು ಅಂದರೆ ಕುಡಿದೆ ಅಂತ ಆಗುತ್ತೆ, ಇದು ಪಾಸ್ಟ್ ಟೆನ್ಸು. ನಂತರ ಡ್ರಂಕು ಅಥವಾ ಡ್ರಂಕನ್ನು ಅಂದರೆ ಕುಡಿದಾಗಿದೆ ಅಂತ ಹೇಳೋಕ್ಕಾಗುತ್ತೆ. ನೀವು ಇಲ್ಲಿ ಡ್ರಂಕ್ ಅನ್ಬೋದು ಅಥವಾ ಡ್ರಂಕ್ ಅನ್ಬೋದು, ಅರ್ಥ ಮಾತ್ರ ಕುಡಿದಾಗಿದೆ ಅಂತ ಅರ್ಥ ಆಗುತ್ತೆ. ಈ ಹೊತ್ತಿಗೆ ಸಾಕು. ಸಂಜೆ ಮತ್ತೆ ಸಿಗೋಣ. ಆರು ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ನ ತಿಳಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Last ಮಾಡಿ. Thank you very much.